ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ಕೂರಿಗೆ ಯಂತ್ರದ ಸಹಾಯದಿಂದ ಉದ್ದನ್ನು ಯಾವ ರೀತಿ ಬಿತ್ತಿದ್ದೀವಿ ಅಂತೇಳಿ ತೋರಿಸ್ಕೊಟ್ಟಿದ್ದೆ. ಈಗ ಈ ವಿಶ್ವಾಸ ತಳಿಯ ಅಂದರೆ ನಿರ್ಮಲ್ ಕಂಪನಿಯ ಉದ್ದು ಯಾವ ರೀತಿ ಮೊಳಕೆ ಹೊಡೆದಿದೆ ಹಾಗೂ ಜರ್ಮಿನೇಷನ್ ಯಾವ ರೀತಿ ಬಂದಿದೆ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈಗೇನು ನೀವು ನೋಡ್ತಿದ್ದೀರಿ, ಇದು ಹದಿನೆಂಟನೇ ದಿನದ ಉದ್ದು. ಇದಕ್ಕೆ ನಾವು ತಳಗೊಬ್ಬರವಾಗಿ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟಿಲ್ಲ. ಮೂವತ್ತನೇ ದಿನದ ಉದ್ದು ಬೆಳೆಗೆ ಪ್ರಥಮ ಬಾರಿಗೆ ಔಷಧಿನ ಸಿಂಪರಣೆ ಮಾಡ್ತಿದ್ದೀವಿ. ಔಷಧಿ ಸಿಂಪರಣೆ ಆದ ನಂತರ ಕಳೆಯನ್ನು ನಿಯಂತ್ರಿಸಲು ಹಾಗೂ ಭೂಮಿಯನ್ನು ಮೃದು ಮಾಡಲು ಒಂದು ಬಾರಿ ಗುರುದಾಳ್ ಹಾಗೂ ಒಂದು ಬಾರಿ ಎಡೆಕುಂಟೆಯನ್ನು ಈ ಹಂತದಲ್ಲಿ ಹೊಡೆದಿದ್ದೀವಿ. ಈಗ ನೀವು ಗಮನಿಸ್ಬೋದು, ಗುರುದಾಳ್ ಹಾಗೂ ಎಡೆಕುಂಟೆಯ ಮಧ್ಯೆ ಯಾವ ರೀತಿ ಡಿಫ್ರೆನ್ಸ್ ಇದೆ ಅಂಥೇಳಿ. ಪ್ರಾಥಮಿಕ ಹಂತದಲ್ಲಿ ಅಥವಾ ಬೆಳೆ ಚಿಕ್ಕದಿದ್ದಾಗ ಎಡೆಕುಂಟೆಕ್ಕಿಂತ ಗುರುದಾಳ್ ಹೊಡೆಯೋದು ಭಾಳ ಉತ್ತಮ. ಅಂದರೆ ಬೆಳೆ ಮೇಲೆ ಮಣ್ಣು ಬೀಳಲ್ಲ. ಹಸಿಯಾದ ಮಣ್ಣು ಹಾಗೂ ಒಣ ಮಣ್ಣು ಕಲಬೆರಕೆ ಆಗೋದ್ರಿಂದ ರಾಸಾಯನಿಕ ಗೊಬ್ಬರ ಕೊಟ್ಟಾಗ ಯಾವ ರೀತಿ ಬೆಳೆಯಲ್ಲಿ ಸಡನ್ನಾಗಿ ಚೇಂಜ್ ಆಗುತ್ತೋ ಅದೇ ರೀತಿ ಬೆಳೆಯಲ್ಲಿ ಬದಲಾವಣೆ ಆಗುತ್ತೆ. ಗುರುದಾಳ್ ಹಾಗೂ ಎಡೆಕುಂಟೆ ಹೊಡೆಯೋದ್ರಿಂದ ಪ್ರಥಮವಾಗಿ ಕಳೆ ನಿಯಂತ್ರಣವಾಗುತ್ತೆ, ಇಳುವರಿಯ ಮೇಲೂ ಅತ್ಯುತ್ತಮ ಪರಿಣಾಮವನ್ನು ಬೀರುತ್ತೆ. ಅಂದರೆ ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಈಗ ನೀವು ನೋಡ್ಬೋದು ಮೂವತ್ತೆಂಟನೇ ದಿನದ ಉದ್ದು ಯಾವ ರೀತಿ ಫ್ಲವರಿಂಗ್ ಕಟ್ಟಿದೆ ಅಂಥೇಳಿ. ಗಿಡಗಳ ಬೆಳವಣಿಗೆ ಹಾಗೂ ಎಲೆಗಳ ಗಾತ್ರ ಹಾಗೂ ಅದರ ಬಣ್ಣ ಶೈನಿಂಗ್ ಮೇಲೇ ತಿಳ್ಕೊಬೋದು ಬೆಳೆ ಎಷ್ಟು ಉತ್ಕೃಷ್ಟವಾಗಿ ಬಂದಿದೆ ಅಂಥೇಳಿ. ಹದಿನೆಂಟು ಇಂಚು ಅಂತರದಲ್ಲಿ ಬಿತ್ತಿದ್ರೂ ಕೂಡ ಕೇವಲ ನಲವತ್ತೆರಡು ದಿನದಲ್ಲಿ ಉದ್ದಿನ ಬಳ್ಳಿ ಭೂಮಿಯನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದೆ. ಈ ಉದ್ದು ಬೆಳೆಗೆ ಯಾವುದೇ ಕೀಟಬಾಧೆ ಹಾಗೂ ರೋಗಬಾಧೆ ಆವರಿಸಿಲ್ಲ, ಅಷ್ಟು ಉತ್ಕೃಷ್ಟವಾಗಿ ಬೆಳೆದಿದೆ ಅದು. ಬಿತ್ತನೆ ಆದ ನಂತರ ಏನು ಒಂದು ನೀರು ಕೊಟ್ಟಿದ್ದೀವಿ, ಅದಾದ ನಂತರ ಈ ಬೆಳೆ ಈ ಹಂತದವರೆಗೂ ನಾವು ನೀರು ಕೊಟ್ಟಿಲ್ಲ. ಪ್ರತಿ ಹತ್ತರಿಂದ ಹದಿನೈದು ದಿನಕ್ಕೊಮ್ಮೆ ಅತ್ಯುತ್ತಮ ಮಳೆ ಆದ್ದರಿಂದ ನಾವು ನೀರು ಕೊಡುವ ಅವಶ್ಯಕತೆಯೇ ಬಂದಿಲ್ಲ. ಉದ್ದು ಬಳ್ಳಿಯ ಗಾತ್ರವೂ ಸಹಿತ ಎರಡರಿಂದ ಎರಡೂವರೆ ಅಡಿ ಎತ್ತರ ಆಗಿದೆ ಅದು. ಇದಾದ ನಂತರ ಹೂವು ಹಂತ ಮುಗಿದ ತಕ್ಷಣ ಒಂದು ಬಾರಿ ಔಷಧಿಯನ್ನು ಸಿಂಪರಣೆ ಮಾಡಿದ್ವಿ. ಈ ಉದ್ದು ಬೆಳೆಯ ಕಾಯಿ ಕಟ್ಟುವ ಹಂತದ ವಿಡಿಯೋವನ್ನು ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.